ನಿಮ್ಮ ಹೆಸರು?
ತಿಲಕ್ ಗೌಡ ಸರ್, ದೇವಲಾಪುರ ಹತ್ರ ರಾಮೇನಹಳ್ಳಿ.
ತಿಲಕ್ ಗೌಡ. ಯಾವ ಊರು? ದೇವಲಾಪುರದ ಹತ್ರ ರಾಮೇನಹಳ್ಳಿ.
ರಾಮೇನಹಳ್ಳಿ, ನಾಗಮಂಗಲ ತಾಲೂಕು,
ತಾಲೂಕು? ನಾಗಮಂಗಲ ತಾಲೂಕು. ಇಲ್ಲಿ ಇದು ಯಾವ ಸಂತೆ ಇದು?
ಜೋಡಗಟ್ಟೆ ಸಂತೆ ಸರ್.
ಜೋಡಗಟ್ಟೆ ಸಂತೆ. ಯಾವ ವಾರ ನಡೆಯುತ್ತೆ?
ಬಾನ್ ಭಾನುವಾರ ನಡೆಯುತ್ತೆ ನಡೆಯುತ್ತೆ
ಭಾನುವಾರ, ಪ್ರತಿ ಭಾನುವಾರನೂ ನಡೆಯುತ್ತೆ. ಹೌದಾ? ವಾರ ವಾರ ಬರ್ತೀರಾ ನೀವು?
ಸರ್. ಹೌದು ಸರ್, ವಾರ ವಾರ ಬರ್ತೀವಿ.
ನೀವು ನೀವು ಏನು ಸ್ಟೂಡೆಂಟಾ?
ಹೌದು ಸರ್. ಸ್ಟೂಡೆಂಟ್ ಏನಿಲ್ಲ ಸರ್, ಹದಿನೈದು ಕ್ಲಾಸ್.
ಆಲೇ ಬಿಟ್ಬಿಟ್ಟಿದ್ದೀರ.
ಹೌದು ಹೌದು.
ಈಗ ಓರಿ ಹಸು ವ್ಯಾಪಾರ ಮಾಡ್ತೀರ.
ಹಸು ವ್ಯಾಪಾರ, ಹಳ್ಳಿ ಕಾರ್.
ಹಳ್ಳಿಕಾರು ತಳಿ ಬಗ್ಗೆ ಈ ಓರಿ ಓರಿ ಹೊಡ್ಕ ಬಂದು ಸಂತೆಲಿ ವ್ಯಾಪಾರ ಮಾಡ್ತೀರಾ.
ಹೌದು ಸರ್, ಹೌದು ಸರ್, ಹೌದು ಹೌದು
ಪ್ರತಿ ವಾರ ಬರ್ತೀರಾ? ಎಷ್ಟ್ ಜೊತೆ ಹೊಡ್ಕ ಬರ್ತೀರಾ?
ಸರ್. ನಾವು ತಗೊಂಡು ಹೋಗ್ತೀವಿ, ಹೊಡ್ಕೊಂಡು ಬರ್ತೀವಿ.
ಹಾ, ತಗೊಂಡು ಅಂದ್ರೆ ಇಲ್ಲಿ ತಂದು ಮಾರ್ತೀರಾ?
ಇವತ್ತು ಬಂದು ಮೂರ್ ಜೊತೆ ತಗೊಂಡಿದೀವಿ.
ಹಾ
ಡೈಲಿ ಎಷ್ಟ್ ಜೊತೆ ಆಗುತ್ತೆ ಅಷ್ಟ್ ಜೊತೆ ತಗೊಂಡು ಮಾರಕ್ಕೂ ಬರ್ತೀವಿ.
ಹಾ, ಮಾರಕ್ಕೂ ಬರ್ತೀರಾ.
ಹೌದು ಸರ್.
ಹ್ಮ್, ಏನಾದ್ರೂ ಲಾಭ ಸಿಗುತ್ತಾ?
ಮಾಮೂಲಿ ಲಾಭ ಸಿಗುತ್ತೆ ಸರ್, ಲಾಭ ಸಿಗುತ್ತೆ ಹಳ್ಳಿ ಕಾರು
ಸಿಗುತ್ತೆ. ಹಾ, ಎಷ್ಟು ಎಷ್ಟ್ ಜೊತೆ ಇವಾಗ ತಂದಿದ್ರಿ?
ಸರ್. ನಾವು ಇವಾಗ ಎರಡ್ ಜೊತೆ ತಂದಿದ್ವಿ, ಮಾರ್ಬಿಟ್ಟು ಇವಾಗ ಮೂರ್ ಜೊತೆ ತಗೊಂಡಿದ್ವಿ ತಗೊಂಡಿದ್ದೀವಿ.
ಹಾ, ಮೂರ್ ಜೊತೆ ತಗೊಂಡಿದ್ದೀರ. ಹ್ಮ್, ಅಂದ್ರೆ ಏನು ಉದ್ಯೋಗ ಮಾಡಲ್ಲ, ಬರೀ ಇದೆ
ಹೌದು ಸರ್. ಇಲ್ಲ ಸರ್, ವ್ಯವಸಾಯ ಎಲ್ಲ ಮಾಡ್ತೀವಿ, ವ್ಯವಸಾಯನ ಮಾಡ್ತೀವಿ.
ವ್ಯವಸಾಯ. ಅಂದ್ರೆ ಜಾಬ್ ಅಲ್ದೆ ವ್ಯವಸಾಯ ಮಾಡ.
ವ್ಯವಸಾಯ.
ಎಷ್ಟಿದೆ ಜಮೀನು?
ಜಮೀನ್ ನಮ್ದು ಒಂದು ಹತ್ತೆರಡು ಎಕರೆ ಐತೆ ಸರ್,
ಹತ್ತೆರಡು ಎಕರೆ ನಾಗಮಂಗಲದಲ್ಲಿ. ಹ್ಮ್ ಹ್ಮ್ ಸರಿ.
ನಾಗಮಂಗಲ ದೇವಲಾಪುರ ಹತ್ರ
ಈಗ ನಿಮ್ಮ ಓರಿ ಯಾವ ತಗೊಂಡಿರವ ಯಾವ
ಸರ್. ಇವನ್ ಜೊತೆ ಇವನ್ ಜೊತೆ ಇವನ್ ಜೊತೆ ಸರ್, ಇವ್ ಅವನ್ ಜೊತೆ
ಇವು? ಹಾ, ಇವು ಏನು ಇವು?
ಸರ್. ಅವು ಓರಿ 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 ಓರಿ
ಓರಿನ ಹಸುನಾ? ಓರಿ ಓರಿ ಎಷ್ಟ್ ದಿನದವ ಅವು?
ಸರ್.
ನಿಮ್ ನಿಮ್ಗನ್ಸಿದ್ ಎಷ್ಟ್ ದಿನದವ ಅವು?
ಅವು ಒಂದ್ ವರ್ಷ ಒಂದ್ ವರ್ಷ ಆಗಿ ಒಂದ್ ವರ್ಷದವು ಸರ್ ಅವು.
ಒಂದ್ ವರ್ಷದ ಒಂದ್ ವರ್ಷದವು. ಹ್ಮ್, ಕೆಲ್ಸ ಕಲ್ಸಿ ಕಲ್ಸಿದಾರಂತ
ಕೆಲ್ಸ ಕಲ್ಸಿಲ್ಲ, ನಾವು ಕಲ್ಸ್ಕೋಬೇಕು ಸರ್, ಕಲ್ಸ್ಕೋಬೇಕು
ಕಲ್ಸ್ಕೋಬೇಕು. ಹ್ಮ್, ಏನ್ ಈ ಕೊಂಬೆಲ್ಲ ಏನು ಇದ್ರ ಇದ್ ಮಾಡ ಸ್ಟ್ರೈಟ್ ಮಾಡವ್ರೆ, ನ್ಯಾರ ಮಾಡವ್ರೆ.
ಸರ್. ಅವೆಲ್ಲ ಸ್ಟ್ರೈಟ್ ಮಾಡವ್ರೆ, ಸ್ಟ್ರೈಟ್ ಮಾಡವ್ರೆ. ಹೌದು.
ಹ್ಮ್, ಎಷ್ಟಕ್ ತಗೊಂಡ್ರಿ?
ಐವತ್ ಸಾವಿರ ಸರ್, ಐವತ್ ಸಾವಿರ.
ಐವತ್ ಸಾವಿರ. ಅಲ್ಲೂ ಅಲ್ಲಿ
ಅಲ್ಲಿ ಇನ್ನ ಆಗಿಲ್ಲ ಸರ್. ಅವೆಲ್ಲ ಆಗ್ಬೇಕು ಅಂದ್ರೆ ಇನ್ನ ಮೂರ್ನಾಲ್ಕು ವರ್ಷ ಬೇಕು.
ಮೂರ್ ನಾಲ್ಕು ವರ್ಷ, ಒಂದ್ ವರ್ಷ, ಎರಡ್ ವರ್ಷಕ್ಕೆ ಎಲ್ಲ ಆಗ್ತವೆ.
ಹಾ, ಹೌದು ಸರ್, ಹೌದು
ಹಾ, ಮೂರ್ ವರ್ಷಕ್ಕೆ ದೊಡ್ಡ ಇದಾಗ್ತವೆ, ನಾಲ್ಕಲ್ಲ ಐದಲ್ಲ ಆಗ್ಬಿಡ್ತವೆ.
ಹೌದು ಸರ್, ಹೌದು
ಹ್ಮ್, ಏನ್ ನೋಡಿ ತಗಂತೀರಿ ನೀವು?
ಸರ್.
ನೀವು ತಗೊಂಬೇಕಾದ್ರೆ ಓರಿಲಿ ಏನ್ ನೋಡ್ತೀರಾ?
ನಾವು
ತೋರಿಸಿ ಬಂದು.
ನಾವು
ಯುವಕ ನೀನು ಚೆನ್ನಾಗ್ ನೋಡಿ ವ್ಯಾಪಾರ ಮಾಡ್ಕೋಬೇಕು.
ಸ- ಸರ್, ನಾವು ಅಲ್ಲಿ ನೋಡ್ತೀವಿ, ಎಂಟಲ್ಲಿ ಇರ್ಬೇಕು, ಈ ಸುಳಿ ಕೆಳಗಿರ್ಬೇಕು, ಮ್ಯಾಲೆ ಇದ್ರು ತಗೊಳಲ್ಲ.
ಹಾ ಹಾ ಹಾ, ಯಾವ್ದು ತಡೀರಿ ತಡೀರಿ, ಹತ್ರ ಬರ್ತೀನಿ, ಹತ್ರ ಹತ್ರ ಬರ್ತೀನಿ ತಡಿ.
ಆಮೇಲೆ ಎರಡ್ ಸೈಡ್ ಸುಳಿ ಇರ್ಬೇಕು ಸರ್. ಬನ್ನಿ ಬನ್ನಿ.
ಹಾ, ಹೇಳ್ರಿ.
ಸರ್, ಈ ಸುಳಿ ಈ ಕೆಳಗೆ ಮಧ್ಯದಲ್ಲಿ ಇರ್ಬೇಕು, ಮ್ಯಾಲಿದ್ರು ತಗೊಳಲ್ಲ, ಈ ಬಳೆ ಕೆಳಗಿದ್ರು ತಗೊಳಲ್ಲ.
ಹಾ ಹಾ, ಯಾಕೆ ತಪ್ಪಾಗುತ್ತೆ?
ತಪ್ಪು ಮಾಡ್ತಾರೆ ಸುಳಿ ಅಂತ.
ಹಾ
ಆಮೇಲೆ ಈ ಕಡೆ ಎರಡ್ ಸೈಡು ಸುಳಿ ಇರ್ಬೇಕು ಸರ್.
ಹಾ
ಬಲ್ಗಡೆ ಇದ್ರು ನಡೆಯುತ್ತೆ, ಎಡಗಡೆ ಇದ್ರೆ ನಡೆಯಲ್ಲ.
ಹಾ
ಇದು ತಾಯಿ ಸುಳಿ ಸರ್.
ಇದು
ಇದು ಇದ್ರಿಂದ ಒಂದ್ ಗೇಣ್ ಹಿಂದೆ ಇರ್ಬೇಕು, ಇದು ಇತ್ಲಿಂದ ಒಂದ್ ಗೇಣ್ ಹಿಂದೆ ಇರ್ಬೇಕು ಸರ್.
ಹಾ ಹಾ ನಡೆಯುತ್ತೆ.
ಎರಡ್ರ ಮಧ್ಯೆ ಇದ್ರು ನಡೆಯುತ್ತೆ. ಹೌದ್ ಸರ್.
ಹಾ
ಹಿಂದೆಗಡೆ ಬಾಲದ ಹತ್ರ ಒಂದ್ ಸುಳಿ, ಪರ್ಕ್ ಸುಳಿ ಅಂತ ಬರುತ್ತೆ, ಅದಿದ್ರು ತಗೊಳಲ್ಲ ಸರ್.
ಹ್ಮ್ ತಗೊಳಲ್ಲ.
ಹೌದ್ ಸರ್.
ತಗೊಂಡ್ರೆ ಏನಾಗುತ್ತೆ?
ತಗೊಂಡ್ರೆ ತಪ್ಪು ಮಾಡ್ತಾರೆ ಸರ್, ಯಾರು ಲೈಕ್ ಪಡಲ್ಲ ಅವು.
ತಪ್ಪು ಲೈಕ್ ಪಡಲ್ಲ.
ಹೌದು,
ಹ್ಮ್ ಅಂದ್ರೆ ತಪ್ಪು ತಪ್ಪು ಹಿಡಿತಾರೆ.
ತಪ್ಪು.
ಹಾ ಎರಡು ಅದೇ ತರ ಇದಾವ,
ಹೌದ್ ಸರ್. ಎರಡು ಒಂದ್ ಒಂದೇ ತರ ಇದೆ, ಏನು ಇವ್ರ ಲೈವ್ ಇಲ್ಲ ಸರ್, ಸುಳಿ ಸುಳಿ ಏನಿಲ್ಲ.
ಐಬ್ ಏನಿಲ್ಲ. ಹಾ ಈಗ ಐವತ್ ಸಾವಿರ ತಗೊಂಡಿದ್ದೀರಾ, ನೀವು ಎಷ್ಟು ದಿನ ಮೇಯಿಸ್ತೀರಾ?
ಹಾ, ಐವತ್ ಸಾವಿರಕ್ಕೆ ತಗೊಂಡಿದ್ದೀವಿ ಸರ್. ಸರ್ ನಾವು ಮೇಯಿಸ್ತೀವಿ, ಕೊಡ್ತೀವಿ.
ಹಾ
ಎಷ್ಟ್ ಗಿರಾಕಿ ಬಂದಂಗೆ ಸರ್. ನಮ್ಗೆ ಲಾಭ ಸಿಕ್ಕಿದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ವ್ಯವಸಾಯ ಮಾಡ್ತಾ ಇರ್ತೀವಿ,
ವ್ಯವಸಾಯ ಹಂಗೆ ಇನ್ನೊಂದ್ ಎರಡು ದಿನ ಇಕ್ಕಂತೀರ, ಹಿಂಗ ಇನ್ ಮೇಯಿಸ್ತೀರಾ.
ಇಟ್ಕೋತೀವಿ ಇನ್ನೊಂದು. ಹೌದ್ ಸರ್,
ಹ್ಮ್ ಹ್ಮ್ ಸರಿ, ವಾರ ವಾರ ಬರ್ತೀರಾ?
ಹೌದ್ ಸರ್.
ಬೇರೆ ಇವು ಬಿಟ್ರೆ?
ಸರ್ ಅವು ಅವನ್ ಜೊತೆ ಅವನ್ ಜೊತೆ
ಹಾ ಬನ್ನಿ ತೋರ್ಸ್. ಇವೇನ್ ಕರುನಾ?
ಸರ್ ಕಟ್ಸು ಸರ್ ಅವು.
ಹಾ ಇವು ಇದು ಈ ಹಸು ಏನ್ ಕರು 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 ಹಾಕ್ತಾವ?
ಸರ್ ಇವು ಕರು ಹಾಕುತ್ತೆ.
ಅಲ್ಲ, ನೀವ್ ಕರು ಹಾಕ್ಸ್ಕೊಳಕ್ ತಗಂತೀರಾ ಸುಮ್ನೆ ಮಾರಕ್
ಇಲ್ಲ ಇಲ್ಲ ಸರ್, ನಾವ್ ವ್ಯವಸಾಯ ಮಾಡಕ್ಕೆ ಮಾರಕ್ಕೆ ತಗೊಳ್ಳೋದು.
ಅಷ್ಟೇ?
ಹೌದ್ ಸರ್.
ಇದು ಕರು ಪರು ಏನ್ ಬೆಳ್ಸಲ್ಲ.
ಕರ ಏನು ಬಳಸಲ್ಲ ಸರ್,
ಹ್ಮ್ ವ್ಯಾಪಾರಕ್ಕೋಸ್ಕರ ತಗಂತೀರ.
ತಗೊಳ್ಳೋದಷ್ಟೇ.
ಹ್ಮ್
ನಮ್ಗೆ ಉಳುಮೆ ಆಗ್ಬೇಕು, ವ್ಯಾಪಾರ ಆಗ್ಬೇಕು ಸರ್, ವ್ಯಾಪಾರ ಆಗ್ಬೇಕು
ಹ್ಮ್ ವ್ಯಾಪಾರ ಆಗ್ಬೇಕು. ಇವೆಷ್ಟಕ್ಕೆ ತಗೊಂಡ್ರಿ?
ಸರ್. ಇವು ನಲ್ವತ್ತೆರಡು ಸಾವಿರ ಸರ್.
ನಲವತ್ತೆರಡು ಸಾವಿರ.
ಹೌದು,
ಹ್ಮ್ ಇವೆಲ್ಲ ಹಳ್ಳಿಕಾರೇನಾ?
ಎಲ್ಲ ಹಳ್ಳಿಕಾರ್ ಸರ್.
ಹ್ಮ್ ಇವೇನ್ ಚಿಕ್ಕ ಸ್ವಲ್ಪ
ಸಣ್ಣ ಸರ್ ಇವಾಗ ಇವು ಒಂದ್ ಆರು ಐದ್ ತಿಂಗಳು ಕಟ್ಸು ಕಟ್ಸು.
ಹ್ಮ್ ಎಂಟು ತಿಂಗಳು ಎಂಟು ತಿಂಗಳು ಕಟ್ಸು.
ಹಾ ಹಾ, ಎಂಟ್ ತಿಂಗಳು ಕಟ್ಸು.
ಹ್ಮ್ ಇವು ಎಷ್ಟಕ್ಕೆ ತಗೊಂಡ್ರಿ?
ನಲ್ವತ್ತೆರಡು ಸಾವಿರ ಸರ್.
ನಲವತ್ತೆರಡು ಸಾವಿರ. ಅವು
ಸರ್ ಅವು ಮೂವತ್ತ್ ಮೂರ್ ಸಾವಿರ ಸರ್ ಅವು ಸರ್.
ಇವು ಮೂವತ್ಮೂರು. ಇವೇನು ಓರಿನ ಹಸು ಕಟ್ಸೆ?
ಇವು ಕಡ್ಸೆ. ಹೌದ್ ಸರ್.
ಹಾ
ಇವಿನ್ನ ಒಂದ್ ಆರು ಏಳು ತಿಂಗಳು ಕಡ್ಸು.
ಹಾ ಆರೇಳು ತಿಂಗಳು.
ಹಾ
ಹಾಲು ಬಿಟ್ಟಿರೋನೆ ಮಾರ್ಬಿಟ್ಟವ್ರು.
ಹೌದ್ ಸರ್.
ಹ್ಮ್ ಇವಾಗ ನೀವೊಂದ್ ಸ್ವಲ್ಪ ಮೇಯಿಸಿ ಮಾರೋದು.
ಜೊತೆ ಯಾಕೆ ಮಾರೋರು, ಮೆಸ್ಸಿ ನಾವು ಮಾರೋದು ಮಾರ್.
ಹ್ಮ್ ಲಾಭ ಬಂದ್ರೆ ಮಾರ್ತಾರೆ. ಹ್ಮ್ ಸರಿ, ವಾರ ಬ ವಾರ ಬರ್ತೀರಾ, ವ್ಯಾಪಾರ ಮಾಡ್ತಿರ್ತೀರ?
ಹೌದ್ ಸರ್.
ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ?
ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಸರ್ ನಂಬರ್ eight one four double seven five nine double three four.
ಹಾ ಹೇಳಿ. hmm hmm ಹೆಸರು?
Tilak Gowda.
Tilak Gowda.
ಹೌದು ಸರ್.
ಸರಿ, ಆಯ್ತು.
Okay, thanks sir.